ನಾನು ಪ್ರತಿದಿನದ ಸಮಸ್ಯೆಗಳನ್ನು ಸಮರ್ಥವಾಗಿ ನಿಭಾಯಿಸಲು ಸಾಧ್ಯವಾಗುತ್ತಿಲ್ಲ, ಏನು ಮಾಡಲಿ?
ನೀವು ಪ್ರತಿದಿನದ ಸಮಸ್ಯೆಯನ್ನು ನಿಭಾಯಿಸ್ತಾ ಇದ್ದೀನಿ ಅಂತ ಒಪ್ಕೋತಾ ಇದ್ದೀರಲ್ಲ, ಅದೇ ಸಂತೋಷ. ನೀವು ನಿಭಾಯಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ, ನೀವು ನಿಭಾಯಿಸ್ತಾ ಇದ್ದೇನೆ, ಆದರೆ ಅದರಿಂದ ನನಗೆ ಒಂದು ಒಳ್ಳೆ ಫಲಿತಾಂಶ ಸಿಗ್ತಾ ಇಲ್ಲ, ಒಳ್ಳೆ ರಿಸಲ್ಟ್ ಸಿಗ್ತಾ ಇಲ್ಲ, ಏನು ಮಾಡೋದು ಅನ್ನುವಂಥದ್ದು ನಿಮ್ಮ ಅನಿಸಿಕೆ. ನೋಡಿ, ನೀವು ಮಾಡುವಂತಹ ಕೆಲಸದಲ್ಲಿ ನಾನು ಸಮರ್ಥಕವಾಗಿ ನಾನು ಮಾಡ್ತಾ ಇಲ್ಲ ಅನ್ನುವಂತಹ ಅರಿವು ಬಂದಿದೆಯಲ್ಲ ನಿಮಗೆ, ಅದೇ ಜ್ಞಾನ. ನೀವು ತಿದ್ಕೊಳ್ಳಿಕ್ಕೆ ಅಲ್ಲಿಂದಲೇ ಪ್ರಾರಂಭ ಆಗಿ ನೀವು ಆಗಿಬಿಟ್ಟಿದ್ದೀರ ಈಗಾಗಲೇ. ನಾನು ಅಸಮರ್ಥ, ನನಗೆ ಇದರಲ್ಲಿ ಜ್ಞಾನದ ಕೊರತೆ ಇದೆ, ಹೀಗಾಗಿ ಈ ಕೆಲಸದಲ್ಲಿ ನಾನು ಫೇಲ್ಯೂರ್ ಆಗಿದ್ದೇನೆ, ಆಗ್ತಾ ಇದ್ದೀನಿ ಅನ್ನುವಂಥ ಅರಿವು ಬಂದಿದೆಯಲ್ಲ, ಇದು ದೊಡ್ಡ ಜ್ಞಾನ. ಜೊತೆಗೆ ನಾನು ಎಲ್ಲ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಇದು ದೊಡ್ಡ ಜ್ಞಾನ. ಆದ್ದರಿಂದ ನೀವು ಅಸಮರ್ಥರಲ್ಲ, ನೀವು ಸಮರ್ಥರು. ಆದರೆ ನೀವು ಮಾಡುವ ಕೆಲಸದಲ್ಲಿ ನಿಮ್ಮ ನಿರೀಕ್ಷೆ ಮಟ್ಟಕ್ಕೆ ನಿಮಗೆ ತೃಪ್ತಿ ಸಿಕ್ಕಿಲ್ಲ, ಆದ್ದರಿಂದ ಒಂದು ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ದೀರ. ತೊಂದರೆ ಇಲ್ಲ, ನಿಮಗೀಗ ಜ್ಞಾನೋದಯ ಆಗಿದೆ, ನಿಮ್ಮ ಕರ್ತವ್ಯ ಲೋಪದ ಬಗ್ಗೆ ನಿಮಗೆ ಅರಿವು ಆಗ್ತಾ ಇದೆ. ನೀವು ಜವಾಬ್ದಾರಿಯಿಂದ ಕೆಲಸ ಮಾಡಿರಿ, ಮಾಡ್ತಾನೂ ಇದ್ದೀರಾ. ಜವಾಬ್ದಾರಿಯಿಂದ ಕೆಲಸ ಮಾಡಿರಿ. ನಿಮ್ಮ ಕೆಲಸದ ಬಗ್ಗೆ ನಿಮಗೆ ಬದ್ಧತೆ ಇರಬೇಕು. ಬದ್ಧತೆ ಇದೆ, ನಿಮಗಿದೆ, ಬದ್ಧತೆಯೂ ಇದೆ. ನೀವು ಈಗಾಗಲೇ ಕಷ್ಟಪಡ್ತಾ ಇದ್ದೀರಾ, ಆದರೆ ನೀವು ತೃಪ್ತಿ ಪಡ್ತಾ ಇಲ್ಲ. ಇನ್ನು ನಾನು ಇನ್ನೂ ಚೆನ್ನಾಗಿ ಮಾಡಬೇಕಾಯಿತು, ಚೆನ್ನಾಗಾಗಿಲ್ಲ. ನನಗಿನ್ನ ಒಳ್ಳೆ ರಿಸಲ್ಟ್ ಬರಬೇಕಾಯಿತು, ಒಳ್ಳೆ ರಿಸಲ್ಟ್ ಬಂದಿಲ್ಲ ಅನ್ನುವಂತಹ ಅತೃಪ್ತಿ ನಿಮ್ಮನ್ನು ಕಾಡ್ತಾ ಐತೆ. ಅತೃಪ್ತಿ ನಿಮ್ಮನ್ನು ಕಾಡ್ತಾ ಇದೆ. ನೀವು ಅಸಮರ್ಥರಲ್ಲ, ನೀವು ಅಸಮರ್ಥರಲ್ಲ. ನಾನು ಅಸಮರ್ಥ ಅಂತ ಅಂದ್ಕೊಳ್ಬೇಡಿ. ನೀವು ಸೋಂಬೇರಿ ಅಂತೂ ಅಲ್ಲವೇ ಅಲ್ಲ, ನೀವು ಕ್ರಿಯಾಶೀಲವಾಗಿದ್ದೀರಾ, ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ. ಆದರೆ ನಾನು ಸಮರ್ಥವಾಗಿ ಆ ಸಮಸ್ಯೆಯನ್ನು ಎದುರಿಸ್ತಾ ಇಲ್ಲ ಅನ್ನುವಂತಹ ಒಂದು ಸಣ್ಣ ಕೀಳಿರಿಮೆ ನಿಮ್ಮನ್ನು ಕಾಡ್ತಾ ಇದೆ. ಇಲ್ಲ, ನೀವು ಅಸಮರ್ಥರೇ.
ನಿಮ್ಮ ನಿರೀಕ್ಷೆ ಮಟ್ಟಕ್ಕೆ ಅದು ತೃಪ್ತಿ ಕೊಡದೇ ಇರ್ಬೋದು, ನೀವು ತೃಪ್ತಿ ಪಟ್ಕೊಳ್ಬೇಕಾಗುತ್ತೆ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ, ನಾನು ಮಾಡ್ತೇನೆ, ಇದಕ್ಕೂ ಅಂತ ನೆಕ್ಸ್ಟ್ ಚೆನ್ನಾಗಿ ಮಾಡ್ತೇನೆ, ಯಾವುದೇ ಒಂದು ಸಮಸ್ಯೆಯನ್ನು ನಾನು ನಿಭಾಯಿಸ್ತೇನೆ ಅನ್ನುವಂತಹ ನಂಬಿಕೆ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ. ನಿಮ್ಮ ಸ್ವಾಭಿಮಾನವನ್ನು ನೀವು ಕಳ್ಕೋಬೇಡ್ರಿ. ನೀವು ಸ್ವಾಭಿಮಾನಿಗಳಾಗ್ರಿ. ನಾನು ಸಮರ್ಥ, I can do, I can do ಅನ್ನುವಂಥ ಒಂದು ಸ್ವಾಭಿಮಾನ ಮತ್ತು ನಿಮ್ಮ ಮೇಲೆ ಒಂದು ನಂಬಿಕೆ ನಿಮಗೆ ಇರಲಿ. ಪ್ರತಿ ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಪ್ರತಿದಿನವೂ ಕೂಡ ಸಮಸ್ಯೆಗಳನ್ನು ಎದುರಿಸ್ತಾನೆ ಇರ್ತಾನೆ. ಇದೇ ಜೀವನ. ಜೀವನ ಅಂದರೆ ಪ್ರತಿದಿನ ಪ್ರತಿ ಕ್ಷಣ ಮಾನವ ಜನ್ಮದಲ್ಲಿ ಬಂದಂತಹ ಪ್ರತಿಯೊಬ್ಬರೂ ಕೂಡ ಪರೀಕ್ಷೆಗಳನ್ನು ಎದುರಿಸ್ತಾ ಇರ್ತಾನೆ. ಈ ಮನುಷ್ಯನ ಜೀವನ ಅಂತಕ್ಕಂಥದ್ದು ಸಾಮಾನ್ಯ ಅಲ್ಲ. ಇದು ಪ್ರತಿದಿನ ನಮಗೆ ಎಕ್ಸಾಮು. ಪ್ರತಿದಿನ ನಮಗೆ ಎದುರಾಗುವಂತಹ ಪ್ರತಿಯೊಂದು ಪ್ರಶ್ನೆಗಳನ್ನು, ಪ್ರತಿಯೊಂದು ಘಟನೆಗಳನ್ನು, ಪ್ರತಿಯೊಂದು ಕಷ್ಟಗಳನ್ನು, ಸಮಸ್ಯೆಗಳನ್ನು ನಾವು ಎದುರಿಸೋದಿದೆಯಲ್ಲ, ಇದೇ ಮನುಷ್ಯನ ಪರೀಕ್ಷೆಯ ಕಾಲ. ಬರೀ ಇಲ್ಲಿ ಉಂಡುಕೊಂಡು ತಿಂದುಕೊಂಡು ಯಾವುದೋ ರೀತಿಯಲ್ಲಿ ಉಡಾಪೆಯಿಂದ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಜವಾಬ್ದಾರಿ ಮನುಷ್ಯ ಅಂತಂದರೆ ಏನು ಅಂತಂದರೆ, ಪ್ರತಿದಿನ ನಮಗೆ ಎದುರಾಗುವಂತಹ ಸಮಸ್ಯೆಗಳನ್ನು ನಿಭಾಯಿಸುವುದು, ಎದುರಿಸಿ ನಿಲ್ಲೋದು ಇದೆಯಲ್ಲ, ಇದೇ ಪ್ರತಿದಿನದ ಕ್ವಶನ್ ಪೇಪರು. ಮನುಷ್ಯನಿಗೆ ಪ್ರತಿದಿನ ಅವನು ಎಕ್ಸಾಮ್ ಬರೀಬೇಕು. ಅದರಲ್ಲಿ ಪಾಸು ಫೇಲ್ ನೋಡಬಾರ್ದು, ನಾವು ಎದುರಿಸಬೇಕು. ನಮಗೆ ಮತ್ತಷ್ಟು ಎದುರಿಸುವಂಥ ಸಾಮರ್ಥ್ಯ ನಮಗೆ ಬರಬೇಕಂತಂದರೆ ನಾವು ಪ್ರತಿದಿನ 1 ಅವರ್ ಧ್ಯಾನ ಮಾಡಬೇಕು. ಯಾವುದಾದ್ರೂ ಸಮಯದಲ್ಲಾದರೂ ಸರಿ ನಾವು ಉಸಿರಿನ ಧ್ಯಾನ ಮಾಡಬೇಕು. ಮೂಗಿನ ಹೊಳ್ಳೆಯಲ್ಲಿ, ಈ ಮೂಗಿನ ಹೊಳ್ಳೆಯಲ್ಲಿ ಉಸಿರು ಹೇಗೆ ಒಳಗಡೆ ಹೋಗುತ್ತೆ, ಈಚೆ ಬರ್ತದೆ ಅನ್ನುವಂತಹ ಗಮನವನ್ನು ಇಟ್ಟುಕೊಂಡು, ಅಥವಾ ನಮ್ಮ ಬಸವ ಟಿವಿನಲ್ಲಿ ಕೆಲವು ಕಡೆ ತೋರಿಸ್ತಾರೆ, ಧ್ಯಾನ ಮಾಡೋದನ್ನು ತೋರಿಸ್ತಾರೆ. ಆ ಧ್ಯಾನವನ್ನು ನೀವು ಕಲ್ತ್ಕೊಂಡು ಪ್ರತಿದಿನ ಧ್ಯಾನ ಮಾಡೋದ್ರಿಂದ ನಿಮಗೆ ಕೆಲಸ ಮಾಡೋದರಲ್ಲಿ ಒಂದು ಸಾಮರ್ಥ್ಯ ಬರ್ತದೆ, ನಿಮಗೆ ಒಂದು ಅರಿವು ಜಾಗೃತ ಆಗುತ್ತೆ. ಆ ಅರಿವು ನಿಮಗೆ ಗುರುವಾಗಿ ನಿಮಗೆ ದಾರಿ ತೋರಿಸ್ತದೆ. ಆ ಅರಿವು ಗುರುವಾಗಿ ದಾರಿ ತೋರಿಸ್ತಾ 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 ಅನುಭವ, ನಿಮಗೆ ಅನುಭವ ಬರ್ತದೆ. ಆ ಅನುಭವ ನಿಮಗೆ ಪಾಠ ಕಲಿಸ್ತದೆ. ನಿನ್ನೆ ಮಾಡಿದ ತಪ್ಪನ್ನ ಮತ್ತೆ ನೀವು ಇವತ್ತು ಮಾಡೋದಿಲ್ಲ, ಏಕೆಂದರೆ ನಿನ್ನೆ ಅನುಭವ ಪಟ್ರಿ. ಅನುಭವ ಪಟ್ಟಂತಹ ಪಾಠ ನಿಮಗೆ ಇವತ್ತು ಸರಿ ಮಾಡಿಸುತ್ತೆ. ಹೀಗೆ ಅರಿವು ಗುರುವಾಗಿ ಅನುಭವವು ಪಾಠವಾಗುತ್ತೆ.
ಅನುಭವ ಪಾಠವಾದ ಮೇಲೆ ಈ ಸೋಲು ಅಂತಕ್ಕಂಥದ್ದು ಇದೆಯಲ್ಲ, ಈ ಸೋಲು ಅಂತಕ್ಕಂಥದ್ದು ಗೆಲುವಿನ ಮೆಟ್ಟಲಾಗುತ್ತೆ, ಗೆಲುವಿನ ಮೆಟ್ಟಲಾಗುತ್ತೆ. ನಿಮಗೆ ಆ ನಿರಾಶೆ ಹೊರಟೋಗ್ಬಿಡ್ತದೆ. ನಾನು ಸಮರ್ಥವಾಗಿ ಯಾವುದೇ ಕೆಲಸವನ್ನು ನಾನು ಮಾಡಬಲ್ಲೆ ಅನ್ನುವಂತಹ ನಂಬಿಕೆಯನ್ನು ನೀವು ಕಳ್ಕೋಬಾರ್ದು. ನಾನು ಮಾಡ್ತೇನೆ, ನನ್ನ ಶಕ್ತಿ ಮೀರಿ ಮಾಡ್ತೇನೆ, ನನಗೆ ದೇವರಿದ್ದಾನೆ, ನನಗೆ ದೇವರ ಒಂದು ಆಶೀರ್ವಾದ ಇದೆ, ನಾನು ಯಾವುದೇ ರೀತಿ ಸಮಸ್ಯೆಗಳನ್ನು ಉದಾಸೀನ ಮಾಡದೆ ಅವನ್ನು ಗಂಭೀರವಾಗಿ ಪರಿಗಣಿಸಿ ಸಮರ್ಥವಾಗಿ ನಾನು ಮಾಡ್ತೇನೆ, ಒಳ್ಳೆ ಫಲಿತಾಂಶವನ್ನು ನಾನು ಅದರಿಂದ ಪಡಿತೇನೆ ಅನ್ನುವಂತಹ ಒಂದು ಒಳ್ಳೆಯ ಮನಸ್ಸಿಟ್ಕೊಳ್ಬೇಕು ನಾವು. ಅಥವಾ ನಾವು ಅದರಲ್ಲಿ ಮಗ್ನರಾಗಿ ಒಳ್ಳೆಯ ಫಲಿತಾಂಶವನ್ನು ನಾನು ಪಡಿಲೇಬೇಕು ಅನ್ನುವಂತಹ ನಿಲುವನ್ನು ನಾವು ಇಟ್ಕೊಂಡು ನಾವು ಹೋಗಬೇಕು. ಯಾರು ಏನು ಸಮರ್ಥರು ಅಲ್ಲದವರು ಯಾರೂ ಇಲ್ಲ, ಎಲ್ಲರೂ ಸಮರ್ಥರಾಗಿರ್ತಾರೆ. ಆದರೆ ಅವರು ನಾವು ಸಮರ್ಥರಲ್ಲ ಅನ್ನುವಂತಹ ಕೀಳಿರಿಮೆಯನ್ನು ಬಿಡಬೇಕು. ನಮ್ಮ ಮೇಲೆ ನಮ್ಮ ನಂಬಿಕೆ ಇರಬೇಕು, ನಮ್ಮನ್ನು ನಾವು ಬೆಂತಟ್ಕೊಳ್ಬೇಕು. ನಾನು ಯಾರಿಗೇನು ಕಡಿಮೆ ಇದ್ದೇನೆ, ನಾನು ಮಾಡ್ತೇನೆ ಅನ್ನುವಂತಹ ನಮ್ಮ ನಂಬಿಕೆ ನಮಗಿರಬೇಕು. ನಮ್ಮ ಮೇಲೆ ನಂಬಿಕೆ ಕಳ್ಕೋಬಾರ್ದು. ಆದ್ದರಿಂದ ನೀವ್ಯಾರೂ ಅಸಮರ್ಥರಲ್ಲ. ಪ್ರತಿಯೊಂದು ಕೆಲಸ ಮಾಡುವಂತಹ ಕ್ರಿಯಾಶೀಲ ವ್ಯಕ್ತಿಗೆ ಈ ಸವಾಲುಗಳೇನು ದೊಡ್ಡವಲ್ಲ. ಸೋಲು ಗೆಲುವಂತಕ್ಕಂಥದ್ದು ಜೀವನದಲ್ಲಿ ಇದ್ದೇ ಇರ್ತದೆ.